ನಮಸ್ಕಾರ ವೀಕ್ಷಕರೇ, ಜ್ಯೋತಿಷ್ಯ ಬೆಳಕು ವಿಶೇಷ ಕಾರ್ಯಕ್ರಮಕ್ಕೆ ನಿಮಗೆ ಸ್ವಾಗತವನ್ನ ಕೋರ್ತಾ ನಾನಿವತ್ತು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಜನಗಳ ಒಂದು ಫಲ ಯಾವ ರೀತಿ ಇದೆ ಅನ್ನುವಂತ ಸಂಪೂರ್ಣವಾದಂತ ಮಾಹಿತಿಯನ್ನ ನಾನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಉದ್ಯೋಗಗಳು ಯಾವ ಒಂದು ಕ್ಷೇತ್ರಗಳಲ್ಲಿ ಅವರಿಗೆ ಅಭಿವೃದ್ಧಿ ಆಗುತ್ತೆ, ಯಾವ ಕ್ಷೇತ್ರಗಳು ಅವರಿಗೆ ಮ್ಯಾಚ್ ಆಗುತ್ತೆ ಅನ್ನುವಂಥದ್ರ ಬಗ್ಗೆ ಆಗಿರ್ಬೋದು, ಅವರ ಆರೋಗ್ಯ ಯಾವ ರೀತಿ ಇರುತ್ತೆ ಅನ್ನುವಂಥ ವಿಚಾರದಲ್ಲಿ ಆಗಿರಬಹುದು, ಅಥವಾ ಅವರ ಒಂದು ಮದುವೆ ವಿಚಾರದಲ್ಲಿ ಯಾವ ರೀತಿ ಇರುತ್ತೆ ಅನ್ನುವಂಥ ವಿಚಾರದಲ್ಲಿರ್ಬೋದು, ಆಮೇಲೆ ಅವರಿಗೆ ಒಂದು ಹವ್ಯಾಸಗಳು ಅಥವಾ ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ಅನ್ನುವಂತಹ ಗುಣ ಸ್ವಭಾವಗಳ ಬಗ್ಗೆ ಆಗಿರ್ಬೋದು, ಸಂಪೂರ್ಣವಾದಂತಹ ಮಾಹಿತಿಯನ್ನ ನಾನು ಇವತ್ತು ಈ ಕೃತಿಕಾ ನಕ್ಷತ್ರದ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಕೃತಿಕಾ ನಕ್ಷತ್ರದಲ್ಲಿ ಬರತಕ್ಕಂತಹ ಚರಣಗಳು ಯಾವುವು? ಲೀಲು ಲೇಲು ಅನ್ನುವಂತಹ ಈ 4 ಚರಣಗಳು. ಮೊದಲನೆಯ ಚರಣ ಲೀ ಅನ್ನುವಂತಹ ಚರಣ ಮೇಷರಾಶಿಗೆ ಸಂಬಂಧಿಸಿದ್ದಾದ್ರೆ, ಉಳಿದ 3 ಚರಣಗಳು ವೃಷಭ ರಾಶಿಗೆ ಸಂಬಂಧಿಸಿರತಕ್ಕಂಥದ್ದು. ಹಾಗಾಗಿ ಮೇಷ ಮತ್ತು ವೃಷಭ ರಾಶಿಗೆ ಸಂಬಂಧಪಟ್ಟಿರತಕ್ಕಂಥ ಈ ಒಂದು ಕೃತಿಕಾ ನಕ್ಷತ್ರದ ಒಂದು ಫಲ ಯಾವ ರೀತಿ ಇದೆ ಅನ್ನುವಂತಹ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಅದಕ್ಕಿಂತ ಮುಂಚೆ ಡಿಸ್ಕ್ರಿಪ್ಷನ್ ನಲ್ಲಿ 27 ನಕ್ಷತ್ರಗಳ ಲಿಂಕ್ ಕೂಡ ನಾವು ಹಾಕಿದ್ದೀವಿ. ಅಲ್ಲೂ ಕೂಡ ನೀವು ಕ್ಲಿಕ್ ಮಾಡಿಕೊಂಡು ಉಳಿದಿರುವಂತಹ ನಿಮ್ಮ ನಿಮ್ಮ ನಕ್ಷತ್ರಗಳ ಮಾಹಿತಿಯನ್ನ ನೀವು ತಿಳ್ಕೋಬಹುದು. ಬನ್ನಿ ಹಾಗಿದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸರ್ವರಿಗೂ ಈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ಅಂತಂದ್ರೆ, ಎಲ್ಲರಲ್ಲಿಯೂ ಕೂಡ ಒಂದು ಪ್ರೀತಿಯನ್ನ ಕಾಣ್ತಕ್ಕಂಥದ್ದು, ಎಲ್ಲರಿಗೂ ಗೌರವಿಸ್ತಕ್ಕಂತಹ ಒಂದು ವ್ಯಕ್ತಿತ್ವ ಮತ್ತು ಇವರು ಆದರ್ಶ ಜೀವನವನ್ನು ನಡೆಸ್ತಕ್ಕಂತಹ ಮನಸ್ಥಿತಿ ಉಳ್ಳವರಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾಗಿರುವಂಥದ್ದು. ಯಾಕಂತಂದ್ರೆ ಇವರಿಗೆ ಯಾರಿಗೂ ಕೂಡ ಒಂದು ವಿರೋಧವನ್ನ ಕಟ್ಕೊಳ್ಳೋಕೆ ಬಯಸಲ್ಲ, ಎಲ್ಲರಲ್ಲೂ ಕೂಡ ಒಂದು ಗೌರವ ಇರುತ್ತೆ, ಎಲ್ಲರನ್ನೂ ಗೌರವಿಸುವಂತಹ ವ್ಯಕ್ತಿತ್ವ ಇವ್ರದ್ದು ಕೃತಿಕಾ ನಕ್ಷತ್ರದವರು. ಮತ್ತು ಈ ಶಾಂತಿ ಸಮಾಧಾನವನ್ನ ಮೈಗೂಡಿಸ್ಕೊಳ್ತಕ್ಕಂಥದ್ದು, ಯಾವತ್ತಿಗೂ ಕೂಡ ದುಡುಕದೇ ಇರತಕ್ಕಂಥದ್ದು ಇವರು ಒಂದು ಸ್ಟ್ರೆಂತ್ ಅಂತಾನೆ ಹೇಳ್ಬೋದು. ಯಾಕಂತಂದ್ರೆ ಯಾವುದೇ ಒಂದು ವಿಷಯದಲ್ಲಿರ್ಲಿ ದುಡುಕುವಂತಹ ಮನಸ್ಥಿತಿ ಅಲ್ಲ, ಬಹಳ ಶಾಂತವಾಗಿರ್ತಕ್ಕಂಥದ್ದು, ಸಮಾಧಾನವಾಗಿ ಯೋಚನೆ ಮಾಡ್ತಕ್ಕಂತಹ ವ್ಯಕ್ತಿತ್ವ. ಇನ್ನು ತಮ್ಮ ಈ ಪ್ರೇಮ ಜೀವನ ಸದಾ ಪ್ರಣಯಭರಿತವಾಗಿರ್ತಕ್ಕಂಥದ್ದು, ಯಾವತ್ತೂ ಕೂಡ ಸ್ವಲ್ಪ. ವೀಕ್ಷಕರೇ, ಈ ವಿಡಿಯೋದ ಮುಂದುವರೆದ ಭಾಗ ಬಹಳಷ್ಟು ಇಂಟ್ರೆಸ್ಟಿಂಗ್ ಆಗಿದೆ. ಆ ಮಾಹಿತಿಯನ್ನ ತಿಳಿಸೋದಕ್ಕಿಂತ ಮುಂಚೆ
JB Predictions.
ನಿಮಗೆ ನಿಮ್ಮ ಮುಂದಿನ ಭವಿಷ್ಯ ಹೇಗಿದೆ ಅಂತ ತಿಳಿದುಕೊಳ್ಳುವ ಕುತೂಹಲ ಇದೆಯಾ? ಹಾಗೂ ನಿಮ್ಮ ಮಕ್ಕಳ ಮುಂದಿನ ಭವಿಷ್ಯ ಹೇಗಿದೆ ಅನ್ನುವಂತಹ ಕುತೂಹಲ ಕೂಡ ಇದ್ದೇ ಇರುತ್ತೆ ಅಲ್ವಾ? ಹಾಗಾದರೆ ನಿಮಗೆ ನಿಮ್ಮ ಜಾತಕದ ಅವಶ್ಯಕತೆ ಇದೆ. ಹಾಗಿದ್ದರೆ ಇಲ್ಲಿದೆ ನಿಮಗೆ ಸುವರ್ಣಾವಕಾಶ. JB predictions ಅವರು ನೀಡುತ್ತಿರುವ ಜಾತಕಗಳನ್ನು ಈಗಲೇ ಆರ್ಡರ್ ಮಾಡಿ. ವಿದ್ಯಾಭ್ಯಾಸ, ಉದ್ಯೋಗ, ವಿವಾಹ, ಆರೋಗ್ಯ, ಸಂತಾನ, ವ್ಯಾಪಾರ ವ್ಯವಹಾರ, ಇನ್ನು ಜಾತಕದಲ್ಲಿನ ಅನೇಕ ಮಾಹಿತಿಗಳು ನೀವು ಮನೆಯಲ್ಲಿಯೇ ಕುಳಿತುಕೊಂಡು ಸರಳವಾಗಿ ತಿಳಿದುಕೊಳ್ಳಬಹುದು ಹಾಗೂ ಕೆಲ ಸಮಸ್ಯೆಗಳಿಗೆ ಪರಿಹಾರಗಳು ಕೂಡ ತಿಳಿದುಕೊಳ್ಳಬಹುದು. ವಿಶೇಷವಾಗಿ ಈ ಜಾತಕದಲ್ಲಿ ಗೋಚಾರ ಫಲಗಳು, ನಕ್ಷತ್ರ ಫಲಗಳು, ಪಂಚಾಂಗ ಫಲಗಳು, ದಶಾಫಲಗಳು, ಪರಿಹಾರಗಳು ಕೂಡ ಹಾಗೂ ಜನ್ಮಕುಂಡಲಿಯ ಸಂಪೂರ್ಣ ವಿಶ್ಲೇಷಣೆ ಇದರಲ್ಲಿ ಮಾಡಲಾಗಿದೆ. ಈ ಜಾತಕಗಳು ಎಲ್ಲ ಭಾಷೆಗಳಲ್ಲಿಯೂ ದೊರೆಯುತ್ತವೆ. ನಿಮ್ಮ ಜಾತಕಗಳು ಪಡೆಯುವ ಎರಡು ವಿಧಾನಗಳು ಈ ರೀತಿ ಇದೆ. ಮೊದಲನೇ ವಿಧಾನ, ನಿಮ್ಮ ವಾಟ್ಸಪ್ ಸಂಖ್ಯೆಗೆ PDF ಫೈಲ್ನ ಮೂಲಕ ಕಳಿಸಲಾಗುತ್ತದೆ. ನೀವು ಇದನ್ನು ಮೊಬೈಲ್ನಲ್ಲಿಯೇ ಉಪಯೋಗಿಸಬಹುದು. ಇದನ್ನು ಪ್ರಿಂಟ್ ಕೂಡ ಹಾಕಿಸಿಕೊಳ್ಳಬಹುದು. ಇದರ ಬೆಲೆ 1100 ರೂಪಾಯಿ ಇರುವಂತಹ ಈ ಜಾತಕ ಕೇವಲ 499 ರೂಪಾಯಿಗೆ ಸಿಗ್ತಾ ಇದೆ. ಪ್ರತಿಯೊಂದು ಜಾತಕ 60ರಿಂದ 80 ಪುಟಗಳು ಒಳಗೊಂಡಿರುತ್ತವೆ. ಆರ್ಡರ್ ಮಾಡುವ ವಿಧಾನ
8197533688.
ಈ ವಾಟ್ಸಪ್ ಸಂಖ್ಯೆಗೆ ನಿಮ್ಮ ಹೆಸರು, ಜನ್ಮ ದಿನಾಂಕ, ಹುಟ್ಟಿದ ಸಮಯ, ಹುಟ್ಟಿದ ಜಿಲ್ಲೆ, ಈ ಎಲ್ಲ ಮಾಹಿತಿ ವಾಟ್ಸಪ್ ಮಾಡಿ ನಿಮ್ಮ ಭವಿಷ್ಯದ ಕನ್ನಡಿಯನ್ನು ಪಡೆದುಕೊಳ್ಳಿ.
ನೋಡಿದ್ರಲ್ಲ ವೀಕ್ಷಕರೇ, ಈ ಜಾತಕ ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಜಾತಕ. ಯಾಕಂತಂದ್ರೆ ಈ ಜಾತಕದ ಸ್ಪೆಷಾಲಿಟಿ ಏನು ಗೊತ್ತಾ? ತುಂಬಾ ಸರಳವಾಗಿ ಸುಲಭವಾಗಿ ನೀವೇ ಆರಾಮಾಗಿ ಓದ್ಕೊಂಡು ತಿಳಿದುಕೊಳ್ಬಹುದು. ಯಾಕಂದ್ರೆ ನಮ್ಮ ಹಿಂದಕ್ಕೆ ಹಿರಿಯರೆಲ್ಲ ಏನ್ ಮಾಡ್ಕೊಂತಿದ್ರು ಅಂತಂದ್ರೆ, ಮಗು ಹುಟ್ಟಿದ ತಕ್ಷಣವೇ ಜಾತಕ ಬರ್ಸ್ಬಿಟ್ಟಿರೋರು. ಈಗ ಕೆಲಸದ ಒತ್ತಡ, ನೂರಾರು ಜಂಜಾಟಗಳ ಮಧ್ಯದಲ್ಲಿ ಅದನ್ನೆಲ್ಲ ಮರ್ತೋದಂಗ ಆಗೋಗಿದೆ. ಹಾಗಾಗಿ ಈಗ್ಲೇ ಆರ್ಡರ್ ಮಾಡ್ಕೊಂಡು ತರಿಸ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಮುಂದಿನ ವಿಷಯವನ್ನ ತಿಳಿದುಕೊಳ್ಳೋಣ. ವಿಶೇಷವಾಗಿರ್ತಕ್ಕಂತಹ ವ್ಯಕ್ತಿತ್ವ ಇರೋದ್ರಿಂದ ಅವರ ಪ್ರೇಮ ಜೀವನವು ಕೂಡ ಬಹಳಷ್ಟು ಪ್ರಣಯ ಭರಿತವಾಗಿರ್ತಕ್ಕಂಥದ್ದು. ಇನ್ನು ಈ ಸದಾ ಸ್ನೇಹಿತರ ಮತ್ತು ಈ ಬಂಧು ಬಾಂಧವರ ಸಂಬಂಧವನ್ನ ಬಯಸ್ತಕ್ಕಂಥದ್ದು, ಯಾವತ್ತಿಗೂ ತುಂಬಿದ ಜನಗಳಲ್ಲಿ ಜೀವನವನ್ನ ಸಲ್ಲಿಸ್ತಕ್ಕಂಥದ್ದು. ಅಣ್ಣ ತಮ್ಮಂದಿರಿರ್ಬೋದು, ಬಂಧು ಬಳಗ ಇರ್ಬೋದು, ಫ್ರೆಂಡ್ಸ್ ಇರ್ಬೋದು, ಯಾವತ್ತಿಗೂ ಈ ರೀತಿ ಸದಾ ಸ್ವಲ್ಪ ಜನಗಳ ಜೊತೆಯಲ್ಲೇ ಬೆರೀತಕ್ಕಂತಹ ವ್ಯಕ್ತಿತ್ವ ಈ ಒಂದು ಕೃತಿಕಾ ನಕ್ಷತ್ರದವ್ರದ್ದು. ಆಮೇಲೆ ಈ ಕೃತಿಕಾ ನಕ್ಷತ್ರದ ಹಲವಾರು ಜನ ಯಾವ ರೀತಿ ಇರ್ತದಂತಂದ್ರೆ, ಈ ಸರ್ಕಾರಿ ಕ್ಷೇತ್ರಗಳಲ್ಲಿ ಅತ್ಯುತ್ತಮ ಆರ್ಥಿಕ ಲಾಭವನ್ನು ಪಡೆದುಕೊಳ್ತಕ್ಕಂಥದ್ದು. ಅಂದ್ರೆ ಸರ್ಕಾರದ ಒಂದು ಹಣವನ್ನ ಪಡೆಯುವಂತಹ ವ್ಯಕ್ತಿತ್ವ ಉಳ್ಳವರು ಇವರಾಗಿರ್ತಕ್ಕಂಥದ್ದು. ಮತ್ತು ಇವರು ತಮ್ಮ ವೃತ್ತಿ ಜೀವನದಲ್ಲಿ ವಿದೇಶಗಳು ಮತ್ತು ಈ ಅರಣ್ಯಕ್ಕೆ ಸಂಬಂಧಿಸಿರ್ತಕ್ಕಂಥ ಬೆಳೆಗಳನ್ನ ಬೆಳೆಸುವಂತಹ ಸಾಧ್ಯತೆಗಳು ಕೆಲವೊಬ್ಬರಿಗೆ ಹೆಚ್ಚಾಗಿರ್ತದೆ. ಮತ್ತು ಅತಿ ದೊಡ್ಡ ಸಾಲದ ಭಾರವನ್ನ ಹೊರುವಂತಹ ಸಾಧ್ಯತೆಗಳು, ರಿಸ್ಕ್ ಅನ್ನ ತೆಗೆದುಕೊಳ್ತಕ್ಕಂಥ ವ್ಯಕ್ತಿತ್ವ ಯಾವುದೇ ಸಂದರ್ಭದಲ್ಲಿ ಬೇಕಾದ್ರೂ ಕೂಡ ಇವರು ರಿಸ್ಕ್ ಅನ್ನ ತೆಗೆದುಕೊಳ್ಳೋದಕ್ಕೆ ಹೆದರೋದಿಲ್ಲ, ರಿಸ್ಕ್ ಅನ್ನ ತೆಗೆದುಕೊಳ್ತಾರೆ. ಆಮೇಲೆ ಈ ಫಲದಾಯಕ ಕಾರ್ಯಗಳು ಮಾಡುವಂಥದ್ದು ಮತ್ತು ಉತ್ತಮ ಪ್ರತಿಭೆಗಳಿಗೆ ಫಲದಾಯಕ ಕಾರ್ಯಗಳು ಮಾಡುವುದು ಮತ್ತು ಉತ್ತಮವಾಗಿರತಕ್ಕಂಥ ಪ್ರತಿಭೆಗಳನ್ನ ಹೊರತರುವಂತಹ ಇವರ ಜೀವನ ಮೂಲ ಉದ್ದೇಶವಾಗಿರ್ತಕ್ಕಂಥದ್ದು. ಇವರು ಇವರನ್ನ ಯಾವ ರೀತಿ ಗೌರವಿಸ್ಕೋತಾರೆ ಅದೇ ರೀತಿಯಾಗಿ ಬೇರೆಯವರಿಗೆ ಗೌರವಿಸುವಂಥದ್ರಿಂದ ಬೇರೆಯವರಲ್ಲಿರ್ತಕ್ಕಂಥ ಕಲೆ ಆಗಿರಬಹುದು, ವಿಶೇಷವಾಗಿರ್ತಕ್ಕಂಥ ಗುಣಗಳನ್ನ ಹೊರಗಡೆ ತರ್ತಕ್ಕಂಥದ್ದು, ಅವರ ಪ್ರತಿಭೆಗಳನ್ನ ಹೊರತರ್ತಕ್ಕಂಥದ್ದು ಬಹಳಷ್ಟು ಇವರ ಜೀವನದ ಮೂಲ ಉದ್ದೇಶ ಆಗಿರ್ತಕ್ಕಂಥದ್ದು. ಆಮೇಲೆ ಇವರು ಅಭಿನಯ ಹಾಗೂ ನಾಟ್ಯ ಕ್ಷೇತ್ರ ಆಧುನಿಕ ದೂರದರ್ಶನದಿಂದ ಹಲವು ಜೀವನಕ್ಕೆ ಆಧಾರವಾಗಿದ್ದು ಸಂದಿಗ್ಧ ಪರಿಸ್ಥಿತಿಯನ್ನ ಎದುರಿಸುವಂತಹ ಸಾಮರ್ಥ್ಯವನ್ನ ಒಂದು ತಿಳಿದುಕೊಳ್ಳುವಂತಹ ವ್ಯಕ್ತಿತ್ವವುಳ್ಳವರಾಗಿರ್ತಕ್ಕಂಥದ್ದು. ಯಾಕಂತಂದ್ರೆ ಇವರು ನೋಡಿ, ಈ ಕಲೆ ಇರ್ಬೋದು, ಶಿಕ್ಷಣ ಇರ್ಬೋದು, ಸಾಹಿತ್ಯ ಇರ್ಬೋದು, ನಾಟ್ಯ ಇರ್ಬೋದು, ಇಂಥ ಕ್ಷೇತ್ರಗಳಲ್ಲಿ, ಈ ದೂರದರ್ಶನದಲ್ಲಿರ್ಬೋದು, ಇಂಥ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಕ್ಕಂಥದ್ದು ಮನಸ್ಥಿತಿ ಇರುತ್ತೆ. ಆಮೇಲೆ ಈ ಇಂತಹ ಒಂದು ಪ್ರತಿಭೆಗಳನ್ನಾದ್ರೂ ಪ್ರೋತ್ಸಾಹಿಸ್ತಕ್ಕಂಥ ಒಂದು ಮನಸ್ಥಿತಿ ಇರ್ತಕ್ಕಂಥದ್ದು, ಬಹಳ ಒಳ್ಳೆ ಸಾಮರ್ಥ್ಯ ಇರ್ತಕ್ಕಂಥ ವ್ಯಕ್ತಿಗಳು ಈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು. ಮತ್ತು ಈಗ ನಾನು ನಿಮ್ಗೆ ತಿಳಿಸ್ತಕ್ಕಂಥ ಫಲ ಸ್ತ್ರೀಯರಿಗೂ ಪುರುಷರಿಗೂ ಸಮಾನವಾಗಿ ಅನ್ವಯ ಆಗುತ್ತೆ. ಆ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಎಲ್ಲ ವ್ಯಕ್ತಿಗಳಿಗೂ ಕೂಡ ಅನ್ವಯ ಆಗುತ್ತೆ ಅನ್ನುವಂಥ ಮಾಹಿತಿಯನ್ನ ಹೇಳ್ತಾ ಮತ್ತೆ ಮುಂದುವರಿಸೋದಾದ್ರೆ, ಇವರು ಕೃಷಿ ಕ್ಷೇತ್ರದಲ್ಲಿ ಉತ್ತಮವಾಗಿರ್ತಕ್ಕಂಥ ಕೃಷಿಯನ್ನ ಅಭಿವೃದ್ಧಿ ಮಾಡುವುದರಲ್ಲಿ ಬಹಳಷ್ಟು ಹೆಸರುವಾಸಿಯಾಗಿರ್ತಾರೆ. ಇವರಿಗೆ ಎಂತಹ ಒಂದು ಚಿಕ್ಕ ಜಮೀನು ಕೊಟ್ಟರು ಕೂಡ ಅದರಲ್ಲಿ ಒಂದು ಒಳ್ಳೆಯ ಬೆಳೆಯನ್ನ ತೆಗಿತಕ್ಕಂಥದ್ದು, ವೈವಿಧ್ಯಮಯವಾಗಿರ್ತಕ್ಕಂತಹ ವ್ಯಕ್ತಿತ್ವ. ಇನ್ನು ಈ ಕೃತಿಕಾ ನಕ್ಷತ್ರದ ಹಲವು ಜನ ವಿಜ್ಞಾನಿಗಳು, ಕಲಾತ್ಮಕ ಕ್ಷೇತ್ರಗಳಲ್ಲಿ ಗುರುತಿಸಿಕೊಂಡಿರ್ತಕ್ಕಂಥವ್ರು ಮತ್ತು ಈ ಉದ್ಯೋಗ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆಗೈಯುವಂತಹ ಸಾಧ್ಯತೆಗಳು ಜಾಸ್ತಿಯಾಗಿ ಕಂಡು ಬರ್ತಾ ಇದೆ. ಯಾಕಂತಂದ್ರೆ ಈ ಕೃತಿಕಾ ನಕ್ಷತ್ರದವರು ಒಂದು ಸಣ್ಣ ಕೆಲಸ ಇದ್ರೂ ಕೂಡ ಅದನ್ನ ಬಹಳಷ್ಟು ದೊಡ್ಡ ಪ್ರಮಾಣದಲ್ಲಿ ಅದನ್ನ ಎಕ್ಸ್ಪೆರಿಮೆಂಟ್ ಮಾಡ್ತಕ್ಕಂತಹ ವ್ಯಕ್ತಿತ್ವವುಳ್ಳವರಾಗಿರ್ತಕ್ಕಂಥದ್ದು ಬಹಳಷ್ಟು ಇವರ ಒಂದು ಪ್ಲಸ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಆಮೇಲೆ ಈ ಇವರ ಒಂದು ಗುಣ ಸ್ವಭಾವ ಈ ರೀತಿ ಆಗಿದ್ರೆ, ಈ ಒಂದು ನಾಲ್ಕು ಚರಣಗಳ ಒಂದು ವ್ಯಕ್ತಿತ್ವಗಳ ಮನಸ್ಥಿತಿ ಯಾವ ರೀತಿ ಇರುತ್ತೆ? ಈಗ ನಾಲ್ಕು ಚರಣಗಳಿದಾವಲ್ವಾ, ಈ ನಾಲ್ಕು ಚರಣಗಳಲ್ಲಿ ಆ, ಇ, ಉ, ಎ ಕೃತಿಕಾ ನಕ್ಷತ್ರ, ಈ ಆ ಅನ್ನುವಂತ ಹೆಸರಿನಿಂದ ಹುಟ್ಟಿರ್ತಕ್ಕಂಥವ್ರು, ಅದನ್ನೇ ಅಂದ್ರೆ ಮೊದಲನೇ ಚರಣ, ಅದು ಮೇಷರಾಶಿಗೆ ಸಂಬಂಧಿಸಿರ್ತಕ್ಕಂಥ ಈ ಕೃತಿಕಾ ನಕ್ಷತ್ರದ ಮೊದಲನೇ ಚರಣದವರು ತುಂಬಾ ಉದಾರತೆ ಇರತಕ್ಕಂಥದ್ದು, ಉದಾರತೆ ಮನೋಭಾವದವರಾಗಿರ್ತಕ್ಕಂಥದ್ದು ಮತ್ತು ಶಾಂತಿಯುತವಾಗಿರ್ತಕ್ಕಂಥ ಜೀವನನ ನಡೆಸ್ತಕ್ಕಂಥ ಸಾಧ್ಯತೆ ಇರ್ತಕ್ಕಂಥದ್ದು ಈ ಕೃತಿಕಾ ನಕ್ಷತ್ರದ ಮೊದಲನೇ ಚರಣದ ಮೇಷರಾಶಿಯಲ್ಲಿ ಹುಟ್ಟಿರ್ತಕ್ಕಂಥವ್ರು. ಮತ್ತು ಇದೇ ರೀತಿಯಾಗಿ ಈ ಕೃತಿಕಾ ನಕ್ಷತ್ರದ ಎರಡನೇ ಚರಣ, ಮೂರನೇ ಚರಣ, ನಾಲ್ಕನೇ ಚರಣ ಇದು ವೃಷಭ ರಾಶಿಯಲ್ಲಿ ಬರುತ್ತೆ. ಈ ಎರಡನೇ ಒಂದು ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇರ್ತಾರಂತ ಗಂಭೀರವಾಗಿರ್ತಕ್ಕಂಥ ಸ್ವಭಾವದವರು, ಬಹಳಷ್ಟು ಗಂಭೀರವಾಗಿರ್ತಾರೆ, ನಿಷ್ಠುರವಾಗಿರ್ತಾರೆ, ನೇರ ನಡೆಯವರಾಗಿರ್ತಾರೆ. ಬಹಳಷ್ಟು ಯಾವತ್ತಿಗೂ ಒಂದು ಡಿಸಿಪ್ಲಿನ್, ಒಂದು ಶಿಸ್ತು ಅನ್ನುವಂಥದ್ದು ಇವರಲ್ಲಿ ಇರ್ತಕ್ಕಂಥದ್ದು ಬಹಳಷ್ಟು ಕಂಡು ಬರುತ್ತೆ. ಬನ್ನಿ ಹಾಗಿದ್ರೆ ಈ ಮೂರನೇ ಚರಣ ಅಂದ್ರೆ ವೃಷಭ ರಾಶಿಯಲ್ಲಿ ಬರ್ತಕ್ಕಂಥ ಈ ಮೂರನೇ ಚರಣ, ಈ ಕೃತಿಕಾ ನಕ್ಷತ್ರದ ಮೂರನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇದೆ ಅಂತಂದ್ರೆ, ಈ ಕೃತಿಕಾ ನಕ್ಷತ್ರದ ಮೂರನೇ ಚರಣದವರು ಸೂಕ್ಷ್ಮ ಮತ್ತು ಮೃದುವಾದ ಮನಸ್ಸಿನಿಂದ ತುಂಬಿರತಕ್ಕಂಥವ್ರು. ಯಾಕಂತಂದ್ರೆ ಬಹಳಷ್ಟು ಇವರು ಯಾರಿಗೂ ನೋವು ಕೊಡ್ತಕ್ಕಂಥ ವ್ಯಕ್ತಿತ್ವ ಅಲ್ಲ, ಬಹಳ ಮೃದುವಾಗಿರ್ತಾರೆ, ಬಹಳ ಸೂಕ್ಷ್ಮವಾಗಿರ್ತಾರೆ. ಅದು ಅವರಿಗೆ ಒಂಥರ ಡಿಸಿಪ್ಲಿನ್ ಆಗಿರ್ತಾರೆ ಈ ವ್ಯಕ್ತಿಗಳು ಅನ್ನುವಂಥದ್ದು ಈ ಮೂರನೇ ಚರಣದಲ್ಲಿ. ಅದೇ ರೀತಿಯಾಗಿ ಈ ಚರಣದ, ಈ ನಕ್ಷತ್ರದ ನಾಲ್ಕನೇ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು, ಕೊನೆಯ ಚರಣದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ರೀತಿ ಇದ್ದಾರೆ ಅಂತಂದ್ರೆ ಬಹಳಷ್ಟು ಆಶಾವಾದಿಗಳಾಗಿರ್ತಕ್ಕಂಥದ್ದು. ಯಾವುದೇ ಒಂದು ವಿಚಾರ ಇದ್ರೂ ಕೂಡ ಅದರಲ್ಲಿ ಒಂದು ಯೋಜನೆಯನ್ನ ರೂಪಿಸ್ತಕ್ಕಂಥದ್ದು, ಆಶಾವಾದಿಗಳಾಗಿರ್ತಕ್ಕಂಥದ್ದು ಮತ್ತು ಈ ಸದಾ ಈ ಸಂಚಾರವನ್ನ ಬಯಸ್ತಕ್ಕಂಥದ್ದು, ಬಹಳಷ್ಟು ಸಂಚಾರಿ ಜೀವನ ಮಾಡ್ತಕ್ಕಂಥದ್ದು, ಬಹಳಷ್ಟು ಪ್ರಯಾಣದಲ್ಲಿ ಇರ್ತಕ್ಕಂಥದ್ದು ಈ ನಾಲ್ಕನೇ ಚರಣದಲ್ಲಿರ್ತಕ್ಕಂತಹ ವ್ಯಕ್ತಿತ್ವ. ಅವರ ಈ ನಾಲ್ಕು ಚರಣಗಳ ವ್ಯಕ್ತಿತ್ವಗಳಾದ್ರೆ ಬನ್ನಿ ಹಾಗಿದ್ರೆ ಇವರು ಉದ್ಯೋಗ ಯಾವ ರೀತಿ ಇರುತ್ತೆ, ಈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರು ಯಾವ ಕ್ಷೇತ್ರದಲ್ಲಿ ಒಳ್ಳೆಯ ಒಂದು ಉದ್ಯೋಗವನ್ನು ಮಾಡ್ತಾರೆ, ಯಾವ ಕ್ಷೇತ್ರದಲ್ಲಿ ಉದ್ಯೋಗವನ್ನು ಮಾಡಿದ್ರೆ ಅವರಿಗೆ ಪ್ಲಸ್ ಪಾಯಿಂಟ್ ಆಗಬಹುದು ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಮಾಹಿತಿ ನೋಡೋದಾದ್ರೆ, ಈ ಕೃತಿಕಾ ನಕ್ಷತ್ರದ ಅತ್ಯಧಿಕ ಜನ, ಬಹಳಷ್ಟು ಜನ ಏನಿರ್ತಾರೆ, ನೂಲು ತಯಾರಿಕೆಯಲ್ಲಿ ಹಗ್ಗ, ದಾರ, ಬಟ್ಟೆ, ಈ ರೀತಿ ಟೇಲರಿಂಗು, ಈ ರೀತಿ ಬಟ್ಟೆಗೆ ಸಂಬಂಧಿಸಿರ್ತಕ್ಕಂಥ, ನೂಲಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸಗಳಲ್ಲಿ ಜಾಸ್ತಿ ಪ್ರವೀಣರಾಗಿರ್ತಾರೆ. ಅದೇ ಕೆಲಸದಲ್ಲೂ ಕೂಡ ಜಾಸ್ತಿ ಇರ್ತಾರೆ. ಇನ್ನು ಮುಂದುವರೆದಂತ ಭಾಗ ಈ ಉದ್ಯಾನವನವನ್ನ ನಿರ್ವಹಣೆ ಮಾಡ್ತಕ್ಕಂಥದ್ದು ಅಥವಾ ತೋಟಗಾರಿಕೆ ಇರ್ಬೋದು, ಕೃಷಿ ಇರ್ಬೋದು, ಉದ್ಯಾನ ಇರ್ಬೋದು, ಈ ರೀತಿ ಹಸಿರು ಗಿಡಗಳಿಗೆ ಸಂಬಂಧಿಸಿರ್ತಕ್ಕಂಥ ಕೆಲಸಗಳಲ್ಲಿ ನಿರ್ವಹಣೆ ಮಾಡುವಂಥದ್ರಲ್ಲಿ ಬಹಳಷ್ಟು ಚಾಣಕ್ಯರಾಗಿರ್ತಾರೆ. ಮತ್ತು ಈ ನೆರೆಯ ರಾಷ್ಟ್ರಗಳ ಸಂಬಂಧಗಳನ್ನ ಬೆಳೆಸ್ಕೊಳ್ತಕ್ಕಂಥದ್ದು, ಅಂತರ್ರಾಜ್ಯ, ಅಂತರ್ಜಿಲ್ಲೆ, ಅಂತರ್ ದೇಶಗಳಿಗೆ ಸಂಬಂಧಿಸಿರ್ತಕ್ಕಂತಹ ಒಂದು ಕೆಲಸಗಳಿಗೆ ನಿರ್ವಹಣೆಯಲ್ಲಿ ಬಹಳಷ್ಟು ಪ್ರಬಲರಾಗಿರ್ತಾರೆ ಕೆಲವೊಂದು ಜನ. ಮತ್ತೆ ಇನ್ನು ಕೆಲವೊಂದು ಜನ ಈ ಕಲಾತ್ಮಕ ಚಟುವಟಿಕೆಗಳನ್ನ ಕಾರ್ಯವನ್ನ ಸಾಧನೆ ಮಾಡ್ತಕ್ಕಂಥದ್ದು, ಕಲೆಗಳು, ಶಿಕ್ಷಣ, ಸಾಹಿತ್ಯ ಕ್ಷೇತ್ರಗಳಲ್ಲಿ ಒಳ್ಳೆ ಸಾಧನೆ ಮಾಡ್ತಕ್ಕಂಥದ್ದು. ಇನ್ನು ಈ ವ್ಯಾಪಾರ ಮತ್ತು ಈ ಕ್ಷೇತ್ರಗಳಲ್ಲಿ, ವ್ಯಾಪಾರದ ಕ್ಷೇತ್ರಗಳಲ್ಲಿ ಉತ್ತಮ ಸಾಧನೆಯನ್ನು ಉಂಟು ಮಾಡ್ತಕ್ಕಂಥದ್ದು. ಯಾಕಂದ್ರೆ ವ್ಯಾಪಾರದಲ್ಲಿ ಬಹಳಷ್ಟು ಕ್ರಿಯಾಶೀಲ ವ್ಯಕ್ತಿಗಳು ಇವರು. ಹಾಗಾಗಿ ಬಹಳಷ್ಟು ಎಕ್ಸ್ಪೆರಿಮೆಂಟ್ ಮಾಡೋದ್ರಿಂದ ಅವರಿಗೆ ಒಂದು ಒಳ್ಳೆ ಒಂದು ಕೆಲಸದಲ್ಲಿ ಅದನ್ನ ಒಳ್ಳೆ ಸಾಧನೆ ಮಾಡ್ತಾರೆ. ಇನ್ನು ಈ ಶಿಲ್ಪ, ಇನ್ನು ಸ್ವಲ್ಪ ಜನ ಏನಾಗಿರ್ತದೆ, ಈ ಶಿಲ್ಪ ಕಲಾಕೃತಿಯಲ್ಲಿ ಸಾಕಷ್ಟು ಸಾಮರ್ಥ್ಯವುಳ್ಳಂತ ವ್ಯಕ್ತಿ, ಶಿಲ್ಪ ಕೆತ್ತನೆಯನ್ನು ಮಾಡ್ತಕ್ಕಂಥದ್ದು, ದೇವಾಲಯಗಳನ್ನ ರಚನೆ ಮಾಡ್ತಕ್ಕಂಥದ್ದು, ಈ ರೀತಿ ಕೆಲವೊಂದು ಜನ ಇರ್ತಾರೆ ಬಹಳ ವಿಶೇಷ ಸಾಮರ್ಥ್ಯವುಳ್ಳವರು. ಇನ್ನು ಈ ದಿನಬಳಕೆಯ ವಸ್ತುಗಳ ತಯಾರಿಕೆಯ ಸಾಗಾಣಿಕೆಯಲ್ಲಿ ಬಹಳಷ್ಟು ಮುಖ್ಯಸ್ಥರಾಗಿ ಕೆಲಸ ಮಾಡ್ತಕ್ಕಂಥದ್ದು. ಮತ್ತು ಇನ್ನು ಕೆಲವು ಜನ ಆಸ್ಪತ್ರೆಗಳಿಗೆ ಅತಿ ಅವಶ್ಯಕವಾದ ವಸ್ತು ಅಥವಾ ವಸ್ತುವನ್ನ ಸಪ್ಲೈ ಮಾಡುವಂತ ವಿಭಾಗ ಆಗಿರ್ಬೋದು, ಡಾಕ್ಟರ್ ಇರ್ಬೋದು, ಅಥವಾ ತಯಾರಿಕೆಯಲ್ಲಿ ಔಷಧಿಗಳ ತಯಾರಿಕೆಯಲ್ಲಿ ಇರ್ಬೋದು, ಈ ಆಸ್ಪತ್ರೆಗಳಿಗೆ ಸಂಬಂಧಿಸಿರ್ತಕ್ಕಂಥ ವಿಭಾಗಕ್ಕೆ ಸಂಬಂಧಪಟ್ಟಂತ ಕೆಲಸಗಳನ್ನು ಮಾಡುವಂತ ಸ್ವಲ್ಪ ಜನ ಕಂಡು ಬರುತ್ತೆ. ಇನ್ನು ಈ ಕೃತಿಕಾ ನಕ್ಷತ್ರದವರು ಎಲ್ಲಾ ಕ್ಷೇತ್ರಗಳಲ್ಲೂ ಕೂಡ ಉತ್ತಮವಾಗಿರ್ತಕ್ಕಂಥ ಸಾಧನೆ ಮಾಡೋರು ಅಂತಾನೆ ಹೇಳ್ಬೋದು. ಉದ್ಯೋಗ ಕ್ಷೇತ್ರದಲ್ಲಿ ಎಂಥದ್ದೇ ಇದ್ರೂ ಕೂಡ ಅದನ್ನ ಬಹಳಷ್ಟು ಅದನ್ನ ಯಶಸ್ಸಿನ ನಡೆಗೆ ತಂದುಕೊಳ್ತಕ್ಕಂಥ ಶಕ್ತಿವಂತರು ಇವರಾಗಿರ್ತಾರೆ. ಇನ್ನು ಈ ಆರೋಗ್ಯ ವಿಚಾರಕ್ಕೆ ಸಂಬಂಧಪಟ್ಟಂತದ್ದು ನೋಡೋದಾದ್ರೆ ಇವರಿಗೆ ಆಗಾಗ ಕಾಡುವಂತ ಸಮಸ್ಯೆಗಳು ಯಾವುವು ಅಂತ ನೋಡಿದಾಗ, ಕೃತಿಕಾ ನಕ್ಷತ್ರದ ಆರೋಗ್ಯದ ಬಗ್ಗೆ ನೋಡೋದಾದ್ರೆ ಕೆಲವೊಬ್ಬರಿಗೆ ಎಲುಬುಗಳು, ಎಲುಬು, ಕೀಲು ಇವುಗಳ ಸ್ವಲ್ಪ ಬಾಧೆಗಳು ನಿರಂತರವಾಗಿರುತ್ತೆ. ಕೆಲವೊಬ್ಬರಿಗೆ ಕಣ್ಣು, ಮೂಗು, ಗಂಟ್ಲು ಭಾಗದಲ್ಲಿ ಸಣ್ಣ ಪುಟ್ಟ ತೊಂದರೆಗಳಿರ್ತವೆ. ಕೆಲವೊಬ್ಬರಿಗೆ ರಕ್ತಸ್ರಾವ ಮತ್ತು ಮೈ ಮೇಲೆ ಸ್ವಲ್ಪ ಸಣ್ಣ ಸಣ್ಣ ಗುಳ್ಳೆಗಳನ್ನು ಏಳುವಂತ ಸಾಧ್ಯತೆ ಇರುತ್ತೆ. ಇನ್ನು ಅತಿಯಾಗಿ ಏನಾದ್ರೂ ಒಂದ್ ಸ್ವಲ್ಪ ಆಟ ಆಡಿದ್ರೆ ಅಥವಾ ಓಡಾಡಿದ್ರೆ ಅಥವಾ ಜಾಸ್ತಿ ಕೆಲಸ ಮಾಡಿದ್ರೆ ಜಾಸ್ತಿ ಬೇಗನೆ ಸುಸ್ತಾಗುವಂತ ಸಾಧ್ಯತೆ ಕೆಲವೊಬ್ಬರು ಜನರಿಗೆ ಇರುತ್ತೆ. ಮತ್ತು ಆಗಾಗ ಆರೋಗ್ಯದ ಮೇಲೆ ಸಣ್ಣ ಪುಟ್ಟ ಪರಿಣಾಮಗಳು ಬೀರುತ್ತೆ. ಹಾಗಾಗಿ ಇದು ಆಲ್ ಓವರ್ ಈ ಒಂದು ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರ ಆರೋಗ್ಯ ಸಮಸ್ಯೆಗಳಾಗಿರುವಂತದ್ದು. ಬನ್ನಿ, ಆಗಿದ್ರೆ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಯಾವ ಯಾವ ನಕ್ಷತ್ರದ ವರಗಳು ಅಥವಾ ವರಗಳನ್ನ ತಂದು ಕೊಟ್ರೆ ಮದುವೆ ಆದ್ರೆ ಚೆನ್ನಾಗಿರುತ್ತೆ ಅನ್ನುವಂತ ವಿಚಾರದಲ್ಲಿ ನಾನು ಹೇಳ್ತೇನೆ. ಇದನ್ನ ಬಹಳಷ್ಟು ಗಮನವಿಟ್ಟು ಕೇಳಬೇಕು. ಈ ವರನಿಗೆ, ಯಾಕಂತಂದ್ರೆ ಈ ಕೃತಿಕಾ ನಕ್ಷತ್ರದ ಒಂದನೇ ಚರಣದ ವರನಿಗೆ ಅಂದ್ರೆ ಹುಡುಗನಿಗೆ ಯಾವ ನಕ್ಷತ್ರದ ಹುಡುಗಿಯ ತಂದು ಮದುವೆ ಮಾಡಬೇಕು? ಒಂದನೇ ಚರಣ ಅಂತಂದ್ರೆ ಅದು ಮೇಷರಾಶಿಗೆ ಸಂಬಂಧಪಟ್ಟಿದ್ದಲ್ವಾ, ಹಾಗಾಗಿ ನಾನು ಒಂದನೇ ಚರಣದ ಮಾತ್ರ ಹೇಳ್ತಾ ಇದ್ದೀನಿ. ಕೃತಿಕಾ ನಕ್ಷತ್ರದ ಒಂದನೇ ಚರಣದಲ್ಲಿ ಹುಟ್ಟಿರುವಂತಹ ವಧು ಅಂದ್ರೆ ಹುಡುಗನಿಗೆ ಯಾವ ನಕ್ಷತ್ರದ ಹುಡುಗಿ ಸೂಟ್ ಆಗುತ್ತೆ ಅಂತ ನೋಡಿದಾಗ, ವಧು ಸೂಟ್ ಆಗುತ್ತೆ ಅಂತ ನೋಡಿದಾಗ ಅಶ್ವಿನಿ, ಮೃಗಶಿರ, ಆಶ್ಲೇಷ, ಮಘ, ಪೂರ್ವ ಪಾಲ್ಗುಣಿ, ಪುಷ್ಯ, ಚಿತ್ತ, ಸ್ವಾತಿ, ಅನುರಾಧ ಮತ್ತು ಜ್ಯೇಷ್ಠ, ಮೂಲ, ಪೂರ್ವಾಷಾಢ, ಧನಿಷ್ಠ, ಶತತಾರ ಮತ್ತು ಉತ್ತರ ಭಾದ್ರಪದ ಹಾಗೂ ರೇವತಿ ನಕ್ಷತ್ರದ ಕನ್ಯೆಯರಿಗೆ ತೆಗೆದುಕೊಂಡು ಬಂದು ಮದುವೆ ಮಾಡಿದ್ರೆ ಒಳ್ಳೆಯ ಒಂದು ಮ್ಯಾಚ್ ಆಗುತ್ತೆ ಅಂತಾನೆ ಹೇಳ್ಬೋದು. ಬನ್ನಿ ಹಾಗಿದ್ರೆ ಈಗ ನಾನು ಮೊದಲನೇ ಚರಣದಷ್ಟೇ ಹೇಳಿದ್ನಿ ಅಲ್ವಾ, ಉಳಿದಿರುವಂತ ಮೂರು ಒಂದು ಚರಣಗಳು ಯಾವ ರೀತಿ ಇದೆ ಅಂತ ನೋಡಿದಾಗ ಎರಡನೇ ಚರಣ, ಮೂರನೇ ಚರಣ, ನಾಲ್ಕನೇ ಚರಣ, ಇದು ವೃಷಭ ರಾಶಿಗೆ ಸಂಬಂಧಿಸಿರ್ತಕ್ಕಂಥದ್ದು. ಈ ರಾಶಿಯಲ್ಲಿ ಹುಟ್ಟಿರ್ತಕ್ಕಂಥ, ಅಂದ್ರೆ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವರನಿಗೆ ಯಾವುದು 2, 3, 4ನೇ ಚರಣ, ಕೃತಿಕಾ ನಕ್ಷತ್ರದ 2, 3, 4ನೇ ಚರಣದಲ್ಲಿ ಇರುವಂತಹ ಹುಡುಗನಿಗೆ ಯಾವ ಒಂದು ಹುಡುಗಿ ಸೂಟ್ ಆಗುತ್ತೆ ಅಂತ ನೋಡಿದಾಗ ರೋಹಿಣಿ, ಮೃಗಶಿರ, ಆರಿದ್ರ, ಮಗ, ಹಸ್ತ, ಚಿತ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಮೂಲ ಹಾಗೂ ಪೂರ್ವಾಷಾಢ ಮತ್ತು ಶ್ರಾವಣ ನಕ್ಷತ್ರದವರಿಗೆ ಖಂಡಿತವಾಗಿಯೂ ಕೂಡ ಇಂಥ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ಸ್ತ್ರೀಯರನ್ನ ಅಂದ್ರೆ ಕನ್ಯೆಗೆ ತೆಗೆದುಕೊಂಡು ಮದುವೆ ಮಾಡಿದ್ರೆ ಒಳ್ಳೆಯ ದಾಂಪತ್ಯ ಜೀವನ ಇರುತ್ತೆ. ಈಗ ಹುಡುಗರದಾಯ್ತಲ್ವಾ, ಅದೇ ರೀತಿ ಹುಡುಗಿಯರದು ಅಂದ್ರೆ ಕನ್ಯೆಯರದು ಯಾವ ಒಂದು ನಕ್ಷತ್ರದ ದಲ್ಲಿ ಹುಟ್ಟಿರ್ತಕ್ಕಂತಹ ಹುಡುಗರನ್ನ ತೆಗೆದುಕೊಂಡು ಮದುವೆ ಮಾಡಿದ್ರೆ ಸೂಕ್ತ ಆಗುತ್ತೆ ಅನ್ನುವಂತ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಅಂದ್ರೆ ಈಗ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ಕನ್ಯೆಗೆ ಅಂದ್ರೆ ಮೇಷರಾಶಿಯಲ್ಲಿ ಬರ್ತಕ್ಕಂತಹ ಕೃತಿಕಾ ನಕ್ಷತ್ರದ ಒಂದನೇ ಚರಣ ಬನ್ನಿ ಆಗಿದ್ರೆ ಕೃತಿಕಾ ನಕ್ಷತ್ರದ ಮೊದಲನೇ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ಕನ್ಯೆಗೆ ಯಾವ ನಕ್ಷತ್ರದಲ್ಲಿ ಹುಟ್ಟಿರುವಂತಹ ಪುರುಷನಿಗೆ ಮದುವೆ ಮಾಡಿದ್ರೆ ಒಳ್ಳೇದಾಗುತ್ತೆ ಅನ್ನುವಂತ ಮಾಹಿತಿ ನೋಡೋದಾದ್ರೆ ಅಶ್ವಿನಿ, ಜ್ಯೇಷ್ಠ, ಆಶ್ಲೇಷ, ಮಗ, ಪೂರ್ವ ಪಾಲ್ಗುಣಿ, ಹಸ್ತ, ಚಿತ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಮೂಲ, ಪೂರ್ವಷಾಢ, ಧನಿಷ್ಠ ಮೂರನೇ ಚರಣ ಮತ್ತು ನಾಲ್ಕನೇ ಚರಣ ಹಾಗೂ ಶತಭಿಷ ನಕ್ಷತ್ರದ 4 ಚರಣಗಳು ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ಒಂದು ವರನಿಗೆ ತೆಗೆದುಕೊಂಡು ಬಂದು ಹುಡುಗಿಗೆ ಮದುವೆ ಮಾಡಿದಾಗ ಖಂಡಿತವಾಗಿಯೂ ಯೋಗ್ಯವಾಗಿ ಸೂಟ್ ಆಗುತ್ತೆ. ಹಾಗಿದ್ರೆ ಉಳಿದ ಮೂರು ಚರಣಗಳು ಯಾವುವು? ಕೃತಿಕಾ ನಕ್ಷತ್ರದ ಎರಡನೇ ಚರಣ, ಮೂರನೇ ಚರಣ, ನಾಲ್ಕನೇ ಚರಣ. ಈ ಚರಣದಲ್ಲಿ ಹುಟ್ಟಿರ್ತಕ್ಕಂತಹ ಕನ್ಯೆಗೆ ಯಾವ ಒಂದು ನಕ್ಷತ್ರದ ಹುಡುಗರು ಸೂಟ್ ಆಗ್ತಾರೆ ಅನ್ನುವಂತ ಮಾಹಿತಿ ನೋಡೋದಾದ್ರೆ ಅಶ್ವಿನಿ, ಭರಣಿ, ಕೃತಿಕಾ, ಆರಿದ್ರ, ಚಿತ್ತ, ಸ್ವಾತಿ, ಅನುರಾಧ, ಜ್ಯೇಷ್ಠ, ಮೂಲ, ಶ್ರವಣ ಹಾಗೂ ಧನಿಷ್ಠ ಶತತಾರ ನಕ್ಷತ್ರದ ಒಂದು ಹುಡುಗರು ವರಗಳು ಸೂಟ್ ಆಗ್ತಾರೆ. ಮದುವೆ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ಅಂತೂ ಈ ಕೃತಿಕಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂತಹ ವ್ಯಕ್ತಿಗಳು ಬಹಳಷ್ಟು ಮೃದು ಸ್ವಭಾವದವರು, ಸಜ್ಜನರು ಮತ್ತು ನೇರ ನುಡಿ, ನೇರ ನುಡಿಯ ಹರಿಕಾರರಾಗಿರ್ತಕ್ಕಂಥದ್ದು, ಸದಾ ಒಂದು ಸ್ನೇಹ ಜೀವಿಗಳಾಗಿರ್ತಕ್ಕಂಥದ್ದು ಬಹಳ ಸ್ಪಷ್ಟವಾಗಿ ಕಂಡುಬರುತ್ತೆ. ಒಳ್ಳೇದಾಗ್ಲಿ. ಮತ್ತು ಈಗ ನೀವು ಇದುವರೆಗೂ ಈ ವಿಡಿಯೋ ನೋಡಿದ್ದೆ ಆದ್ರೆ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ನೀವು ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಮುಂದೆ ಇನ್ನೂ ಬಹಳಷ್ಟು ಜ್ಯೋತಿಷಕ್ಕೆ ಸಂಬಂಧಿಸಿರ್ತಕ್ಕಂಥ ಬಹಳ ವೈವಿಧ್ಯಮಯವಾಗಿರ್ತಕ್ಕಂಥ ವಿಡಿಯೋಗಳು ನಮ್ಮ ಚಾನಲ್ ಅಲ್ಲಿ ನೀವು ನೋಡ್ಬೋದು. ಖಾಯಂ ಚಂದಾದಾರರಾಗ್ರಿ, ಫ್ರೀ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿರಂತರವಾಗಿ ನಮ್ಮ ಜೊತೆ ಪ್ರಯಾಣದಲ್ಲಿ ಅಂತ ಹೇಳ್ತಾ ಸರ್ವೇ ಜನಃ ಸುಖಿನೋ ಭವಂತು.